Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಹನುಮಾನ್ ಜಯಂತಿ ಪ್ರಯುಕ್ತ ಈ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ಸೊ ಹನುಮಂತನ ಸಂದೇಶ ನಿಮಗಾಗಿ, ಓಕೆ, ಹನುಮಾನ್ ಮೆಸೇಜ್ ಅಂತ ನೀವು ತಗೋಬಹುದು. ಸೊ ಈ ಒಂದು ಟೈಮ್ಗೆ ನಿಮ್ಮ ಲೈಫಲ್ಲಿ ನಡೀತಾ ಇರುವಂತಹ ಸಂದರ್ಭಕ್ಕಾಗಿ ಲಾರ್ಡ್ ಹನುಮಾನಿಂದ ಯಾವ ಮೆಸೇಜ್ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಹಾಗೇನೆ ಸೇಜ್ ಇದ್ದರೆ ದಯವಿಟ್ಟು ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳಿ. So cleansing is very important. And ಹುಣ್ಣಿಮೆ ಧ್ಯಾನ ಇದೆ, ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್. ಇವಾಗ ಏನಿದೆ ಪ್ರೆಸೆಂಟ್ ಪರಿಸ್ಥಿತಿಗಾಗಿ ನೀವು ನಂಬಿರುವಂಥ ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಿ. ಸಿ ತಪಸ್ ಆ್ಯಂಡ್ ಅವ್ರ ಕೈಯಲ್ಲಿ ಬ್ರಾಸ್ಲೆಟ್ ಇದೆ, you can watch. Okay, Tapas, Yamas, okay, Tantra, Hanuman. See, all the time ನಾನು ಯಾವಾಗೂ ಒಂದೊಂದು ರೀಡಿಂಗಲ್ಲೂ ನಾನು ಪ್ರೂವ್ ಮಾಡಿದ್ದೀನಿ ನನ್ನ ಗಾಡ್ ಗಾಡೆಸಸ್ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ ಅಂತ. This is the proof. See, Dhumravati. Okay, so ಈ ಒಂದು ಹನುಮಾನ್ ಜಯಂತಿ ಪ್ರಯುಕ್ತ ನಿಮಗೆ ಬರ್ತಾ ಇರುವಂತಹ ಮೆಸೇಜ್ ಸಿ, ಸಮಾಧಿ ಅಂದರೆ ಧ್ಯಾನ. ಓಕೆ, ಸೊ ಮೊದಲಿಗೆ ನೀವು ಅನ್ಕೊಂಡಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನೀವು ಇನ್ನೂ ಡೀಪರ್ ಲೆವೆಲ್ಗೆ ಹೋಗುವಂಥದ್ದು ಇಂಪಾರ್ಟೆಂಟ್ ಇದೆ. ಯಾವುದಾದ್ರೂ ವ್ಯಕ್ತಿಯ ವಿಷಯದಲ್ಲಾಗಿರಬಹುದು, ಸಂದರ್ಭದ ವಿಷಯದಲ್ಲಾಗಿರಬಹುದು. ದಯವಿಟ್ಟು ಅದನ್ನು ಕಂಪ್ಲೀಟ್ ಆಗಿ ತಿಳ್ಕೊಳ್ದೆ ಜಡ್ಜ್ಮೆಂಟ್ ತಗೊಳ್ಳೋದು ತುಂಬ ಕಷ್ಟ ಆಗತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿ ಅನ್ನುವಂಥದ್ದು ಫಸ್ಟ್ ಮೆಸೇಜ್.
ಸೆಕೆಂಡ್ ಮೆಸೇಜ್ ಏನಪ್ಪಾ ಅಂದ್ರೆ, ನೀವೇನಾದ್ರೂ ಹನುಮಾನ್ ಚಾಲೀಸ್ ಓದ್ತಾ ಇದ್ರೆ, ಹನುಮಾನ್ ಮಂದಿರಕ್ಕೆ ಹೋಗ್ತಾ ಇದ್ರೆ, ಹನುಮಾನ್ ಪ್ರೇಯರ್ಸ್ನ ಮಾಡ್ತಾ ಇದ್ರೆ, ರಿಚುವಲ್ಸ್ನ ಮಾಡ್ತಾ ಇದ್ರೆ ಖಂಡಿತ ಅದರ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಶನಿವಾರ ಶನಿವಾರ ಎಸ್ ನಾನು ಹೋಗ್ತೀನಿ ಹನುಮಾನ್ ಟೆಂಪಲ್ಗೆ. ಅಂಡ್ ಅಲ್ಲಿ ಮಾಡುವಂಥ ರಿಚುವಲ್ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಡೆಫಿನೆಟ್ಲಿ ನಿಮ್ಮ ಗಾಡ್ ನಿಮ್ಮ ಈ ಒಂದು ಸೇವೆಗೆ ಮೆಚ್ಚಿನೇ ಇಲ್ಲಿ ಹನುಮಾನ್ ಕಾರ್ಡ್ ಬಂದಿರುವಂಥದ್ದು. ಅಂಡ್ ಯಾರೆಲ್ಲ ತ್ರಿಬಲ್ ಪ್ರೊಟೆಕ್ಷನ್ ಯೂಸ್ ಮಾಡ್ತಾ ಇದ್ದೀರೋ, ಬ್ರಾಸ್ಲೆಟ್ ನೋಡಿ ಇಲ್ಲಿ ಕಲರ್ಸು ಸಹ ವೆರಿ ಕ್ಲಿಯರ್ ಆಗಿ ಕಾರ್ಡಲ್ಲಿದೆ. Three colours I used. So ನಾನು ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ನಿಷ್ಠೆಯಿಂದ ಕಂಪ್ಲೀಟ್ ನನ್ನ ಎನರ್ಜೀಸ್ನ ಹಾಕಿ ನಾನು ನನ್ನ ಕಡೆಯಿಂದ ಆಗುವಂತಹ ಎಲ್ಲ ರೀತಿಯ ಗುಡ್ ವೈಬ್ಸ್ನ ಕ್ರಿಯೇಟ್ ಮಾಡಿ ನಿಮಗೆ ಕಳಿಸುವಂಥದ್ದು. ಸೊ ಆಲ್ the best ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಅವರಿಗೆ. ಹಾಗೆಯೇ ಈ ಧೂಮ್ರಾವತಿ ಮೆಸೇಜಲ್ಲಿ ಏನು ಬರ್ತಾ ಇದೆ ಅಂತಂದರೆ, ಇತ್ತೀಚೆಗೆ ನಾನು ಒಂದು ವೈರಲ್ ವಿಡಿಯೋ ನೋಡ್ತಾ ಇದ್ದೀನಿ. ಒಬ್ರು ಭಿಕ್ಷುಕಿ ಥರ ವೇಷ ಹಾಕಿರ್ತಾರೆ, ಅವರು ಅದೇ ಗಲೀಜೆಲ್ಲ ತಿಂತಾರೆ, ಅವ್ರು ಕೊಟ್ಟಿದ್ದ ಪ್ರಸಾದ ಅಂತ ಆ ಥರ ಎಲ್ಲ ನಾನು ನೋಡ್ತಾ ಇದ್ದೀನಿ. ಆ ರೀತಿಯಲ್ಲಿ ನೋಡಬೇಕು ಅಂತಂದ್ರೆ ಎಸ್ there is one, ಆ ಥರದ್ದು ಒಂದು ಇದೆ. ಓಕೆ, ತುಂಬಾ ಜನ ಆಡ್ಕೋತಾರೆ, ತುಂಬಾ ಜನ ನಗ್ತಾರೆ, ಆ ಥರ ಇರುತ್ತಾ ಅಂತ. ಎಸ್, ಅವಾಗ ಒಂದು ಟ್ರೈಬ್ ಇತ್ತಂತೆ ಆ ರೀತಿದು, ಅವರು ಇದೇ ತರ ಇದ್ರಂತೆ, ಈ ತರ ಎಲ್ಲ ಗಲೀಜೆಲ್ಲ ತಿಂದು, ಆದ್ರೆ ಈ ತರಾನೇ ಅವರು ರಿಚುವಲ್ಸ್ನ ಫಾಲೋ ಮಾಡ್ತಿದ್ರಂತೆ. ಇನ್ನು ಧೂಮ್ರಾವತಿ ವಿಷಯಕ್ಕೆ ನಾನು ಬರಬೇಕು. ಇದನ್ನ ಯಾಕೆ ಹೇಳ್ದೆ ಅಂತಂದ್ರೆ, ಕೆಲವೊಂದು ಕ್ಲಟರ್ಸು, ಅನ್ವಾಂಟೆಡ್ ಥಿಂಗ್ಸು ಮೈಂಡಲ್ಲಿ ನಾವು ಇಟ್ಕೊಂಡು ಅದ್ರ ಬಗ್ಗೆನೇ ರಿಪೀಟೆಡ್ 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 ಆಗಿ ನೋಡ್ತಾ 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 ಏನಾಗುತ್ತೆ ಅಂದ್ರೆ ನಮ್ಮ ತಲೆ ಡಂಪ್ ಆಗೋಗುತ್ತೆ. ಹಾಗಾಗಿ ಕ್ಲಟರ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ಕ್ಲಟರ್ ಅಂದ್ರೆ ಏನು, ಏನೇನು ನಿಮಗೆ ಬೇಡವಾದ ವಿಷಯಗಳಿದೆಯೋ ಅದನ್ನ ಮೈಂಡಿಂದ ರಿಲೀಸ್ ಮಾಡಿ, ಗೆಟ್ ಔಟ್ ಮಾಡಿ. ಧೂಮ್ರಾವತಿ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದ್ರೆ, ಇವರು ಶಿವನ್ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿದ್ರು, ತುಂಬಾ ಅವ್ರನ್ನ ಪಡ್ಕೋಬೇಕು ಅಂತಿದ್ರು. ಆಮೇಲೆ ಶಿವನಿಂದಾನೇ ಅವ್ರಿಗೆ ಶಾಪ ಸಿಗತ್ತೆ, ನೀನ್ ಈ ರೀತಿಯಾಗಿ ಭಿಕ್ಷೆ ಬೇಡ್ತಾ ಅಥವಾ ಗಲೀಜಿನ ತಿಂತ ಅಥವಾ ನಿನ್ನ ಆ ಧೂಮ್ರಾವತಿ ಅಂದ್ರೇನೆ ಆ ಥರ ಗಲೀಜು, ಆಮೇಲೆ ಆದ್ರೆ ಕೂದಲೆಲ್ಲ ತುಂಬಾ ಕ್ಲಟರ್ ಇರುತ್ತೆ. ಬಟ್ she is also ದೇವಿ, ಧೂಮ್ರಾವತಿನೂ ದೇವಿನೇ, ತುಂಬಾ ಸುಂದರವಾಗಿದ್ಲು. ಆಕೆ ಶಿವನ ಒಲಿಸೋಕೆ ಹೋಗಿ ಶಿವನಿಂದ ಆ ಶಾಪ ಪಡ್ಕೋತಾಳೆ. ಸೊ ಈ ಒಂದು ತಂತ್ರ, ಇಲ್ಲಿ ತಂತ್ರ ಕಾರ್ಡು ಇದೆ, ವೆರಿ ಗುಡ್. ನಾನು ಕ್ಯಾಂಡಲ್ ಸ್ಪೆಲ್ಸ್ ಬಗ್ಗೆನೂ ಮಾತಾಡಿದ್ದೀನಿ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕ್ಯಾಂಡಲ್ ಸ್ಪೆಲ್ಸ್ ಮಾಡಿಸ್ಬೋದು ಅಂತ. ಹಾಗೇನೆ ಕ್ಯಾಂಡಲ್ ಸ್ಪೆಲ್ಸ್ ಅಲ್ಲಿ ಕರ್ಮ ರಿಲೀಸ್ ಸಹ ಇದೆ, ನೀವು ಅದನ್ನು ಮಾಡಿಸ್ಬೋದು. Because ಇಲ್ಲಿ ಕಾಗೆ ಇದೆ. ಕಾಗೆ ಇರೋದು ಅಂತಂದ್ರೆ ನಿಮ್ಮ ಆನ್ಸಿಸ್ಟರ್ಸ್ ಬ್ಯಾಗೇಜ್ನ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ, ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಕರ್ಮ ರಿಲೀಸ್ ಲಾಸ್ಟ್ ಇಯರ್ ನಾನು ಕರ್ಮ ರಿಲೀಸ್ ಬ್ರಾಸ್ಲೆಟ್ ಕೊಟ್ಟಿದ್ದೆ, ಈ ಇಯರ್ ಕೊಡ್ತೀನಿ, ಬಟ್ ಇನ್ನೂ ಟೈಮ್ ಇದೆ ಅದಕ್ಕೆ, ಇನ್ನೊಂದು ಫೋರ್ ಫೈವ್ ಮಂತ್ಸ್ ಆದ್ಮೇಲೆ ಕೊಡ್ತೀನಿ. ಕರ್ಮ ರಿಲೀಸ್ ಅಂದ್ರೆ ಆ ಪೋರ್ಟಲಲ್ಲೇ ರಿಲೀಸ್ ಮಾಡ್ಬೇಕು ಅದನ್ನ, ಆವಾಗ ನಾನು ಕೊಡ್ತೀನಿ. ಬಟ್ ಅಲ್ಲಿವರೆಗೂ ನೀವು ನಿಮ್ಮ ಆನ್ಸಿಸ್ಟರ್ಸ್ ಎನರ್ಜಿನ ರಿಲೀಸ್ ಮಾಡಬೇಕು ಅಂದ್ರೆ ಪಕ್ಷಿಗಳಿಗೆ ಆಹಾರ ಕೊಡೋದಾಗಿರಬಹುದು, ಆಮೇಲೆ ಹನುಮಾನ್ ದೇವಸ್ಥಾನದಲ್ಲಿ ಎಳ್ಬತ್ತಿ ಹಚ್ಚೋದಾಗಿರ್ಬಹುದು, ಈ ರೀತಿಯಾಗಿ ರಿಚುವಲ್ಸ್ ಮಾಡಿ ನೀವು ನಿಮ್ಮ ಪಿತೃಗಳನ್ನ ಖುಷಿ ಪಡಿಸಬಹುದು. ಈ ರೀತಿ ನೀವು ಫಾಲೋ ಮಾಡ್ಬೋದು. ಇನ್ನು ಧೂಮ್ರಾವತಿ ಅಂದ್ರೆ ತಂತ್ರ ಅಂತ ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸ್ಪೆಲ್ಸ್ ಅಂತ ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ. ಧೂಮ್ರಾವತಿ ದೇವಿನ ತುಂಬಾ ಜನ ನೆಗೆಟಿವ್ ಪರ್ಫಾರ್ಮ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅಂದ್ರೆ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಈ ರೀತಿಯಲ್ಲಿ ಧೂಮ್ರಾವತಿನ ಯೂಸ್ ಮಾಡ್ತಾರೆ. ಡೆಫಿನೆಟ್ಲಿ ಈ ಒಂದು ಎನರ್ಜಿ ಭೂಮಿ ಮೇಲೆ ಇದೆ, ಡೆಫಿನೆಟ್ಲಿ ಇದೆ. ಶಕ್ತಿ ಅನ್ನೋದು ಎಸ್ ಇದೆ. ಧೂಮ್ರಾವತಿನ ಎಸ್ ಧೂಮ್ರಾವತಿನ ನಾವು ಸಹ ಪ್ರೇಯರ್ ಮಾಡ್ತೀವಿ ನಮ್ಮ ರಿಚುವಲ್ಸ್ ಅಲ್ಲಿ. We are white witch. ನಾವು ಅದನ್ನ ಗುಡ್ ಇದಕ್ಕೋಸ್ಕರ, ಅಂದ್ರೆ ಯಾರಾದ್ರೂ ಒಬ್ರು ಒಬ್ರಿಗೆ ತೊಂದರೆ ಕೊಡ್ತಿರ್ತಾರೆ, ಅವರನ್ನ ರಿಲೀಸ್ ಮಾಡೋದಕ್ಕೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡೋದಕ್ಕೆ ಇಂಥದ್ರಕ್ಕೆ ನಾವು ಕಾಲ್ ಮಾಡ್ತೀವಿ. ಬಟ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಧೂಮ್ರಾವತಿಯಿಂದ ಅದೇ ಕೆಲಸಗಳನ್ನ ಮಾಡಿಸ್ತಾರೆ, ಅದೇ ಇದಕ್ಕೋಸ್ಕರ ಅವ್ರನ್ನ ಪ್ರೇಯರ್ ಮಾಡಿ ರಿಚುವಲ್ಸ್ನ ಮಾಡ್ತಾರೆ. ಧೂಮ್ರಾವತಿಗೆ ಹೆಂಗೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾವುದಕ್ಕೆ ನಾನು ಸಪೋರ್ಟ್ ಮಾಡ್ಬೇಕು, ಯಾವುದಕ್ಕೆ ನಾನು ಸಪೋರ್ಟ್ ಮಾಡಬಾರ್ದು ಅಂತ. ಅವರನ್ನ ಭಕ್ತಿಯಿಂದ ಪ್ರೇಯರ್ ಮಾಡಿದ್ರೆ ಸಾಕು, ಧೂಮ್ರಾವತಿ ಅವರು ಕೇಳಿರುವಂತಹ ಶಕ್ತಿ ಅಥವಾ ವರನ ಕೊಟ್ಬಿಡ್ತಾರೆ. ಸೊ ಇದೂ ಒಂದು ಧೂಮ್ರಾವತಿ ಬಗ್ಗೆ ನೀವು ತಿಳ್ಕೊಬೇಕಾಗಿರೋ ವಿಷಯ. ಇನ್ನು ಮಿಕ್ಕಿದ್ದ ದೇವಿ ದೇವತೆಗಳನ್ನ ಪ್ರೇಯರ್ ಮಾಡಿ ಹೋಮಗಳನ್ನ ಮಾಡಿ ಕರೆಸ್ಕೋಬೇಕು. ಧೂಮ್ರಾವತಿಗೆ ಏನೂ ಇಲ್ಲ, ಸುಮ್ಮನೆ ಒಂದು ಅಂದ್ರೆ ಏನೂ ಇಲ್ಲ ನಿನ್ನ ಹತ್ರ ಅಂದ್ರೆ ಒಂದು ಪೊರ್ಕೆ ಹಿಡ್ಕೊಂಡು ಸಹ ಪ್ರೇಯರ್ ಮಾಡ್ತಾರೆ, ಅಂದ್ರೆ ಕಾಲ್ ಮಾಡ್ತಾರೆ. ಅಥವಾ ಒಂದು ಸತ್ತಿರೋ ಪ್ರಾಣಿ ಪಕ್ಷಿನ ಹಿಡ್ಕೊಂಡು ಅವರು ಧೂಮ್ರಾವತಿನ ಆರಾಮಾಗಿ ಕಾಲ್ ಮಾಡ್ತಾರೆ. ಅಂದ್ರೆ ಇದನ್ನ ನಾನಿಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿಲ್ಲ ಅಂತಂದ್ರೆ, ಅಕಸ್ಮಾತ್ ಕೆಟ್ಟದ್ ಮಾಡುವಾಗ ಯಾರೊಬ್ರು ಬುದ್ಧಿ ಹೇಳಿದ್ರೆ ಅಥವಾ ಇದು ತಪ್ಪು ಅಂತ ಹೇಳಿದ್ರೆ ಅದನ್ನ ಇಮಿಡಿಯೇಟ್ ಚೇಂಜ್ ಮಾಡ್ಕೊಳಕ್ ಆಗಿಲ್ಲ ಅಂದ್ರೂ ಸ್ವಲ್ಪ ದಿನ ಟೈಮ್ ತಗೊಂಡು ಅದನ್ನ ಚೇಂಜ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಅದು ದೊಡ್ಡದಾಗಿ ಆದ್ಮೇಲೆ ನೀವು ಅದ್ರ ಅದ್ರಲ್ಲಿ ಏನೂ ಚೇಂಜಸ್ ಮಾಡ್ಕೊಳಕ್ ಆಗೋದಿಲ್ಲ. You have to look into this, ಅದನ್ನೇ ನೋಡ್ತಾ ಇರ್ಬೇಕಾಗತ್ತೆ. ಇನ್ನು ಕೆಲವೊಂದ್ ಸತಿ ಏನಾಗುತ್ತೆ, ರಿಲೇಶನ್ಶಿಪ್ ಅಲ್ಲಿ ಯಾರೊಬ್ರು ತಪ್ಪು ಮಾಡಿರ್ತಾರೆ, ಅದನ್ನ ನೀವು ಒಂದ್ಸತಿ ಕ್ಷಮಿಸ್ತೀರಾ, ಎರಡನೇ ಸತಿ ಕ್ಷಮಿಸ್ತೀರಾ, ಬಟ್ ಅವ್ರು ಹಂಗೆ ಮಾಡ್ತಾ ಇದ್ರೆ ನೀವು ಅದಕ್ಕೇನೆ ಅಡ್ಜಸ್ಟ್ ಆಗಿರ್ತೀರಾ. ಯಾಕಂದ್ರೆ ಪ್ಲೀಸ್ ಪ್ಲೀಸಿಂಗ್ ಅಂತ ಕರಿತೀವಿ ನಾವು ಇದನ್ನ. ನಿಮ್ಮ ಪ್ರೀ ನಿಮ್ಗೆ ಪ್ರೀತಿ ಬೇಕಾಗಿರತ್ತೆ, ಆ ವ್ಯಕ್ತಿ ಅದನ್ನ ತೋರಿಸ್ಬಿಟ್ಟು ನಿಮ್ಮನ್ನ ಮೆಸ್ಮರೈಸ್ ಮಾಡಿರ್ತಾರೆ, ನೀವು ಅದನ್ನೇ ಕಂಟಿನ್ಯೂ ಮಾಡ್ತಿರ್ತೀರ. ಏ ಏನಾದ್ರೂ ಮಾಡ್ಲಿ, ಅವನು ನನ್ನ ತುಂಬಾ ಪ್ರೀತಿ ಮಾಡ್ತಾನೆ ಅಥವಾ ಅವಳು ನನ್ನ ತುಂಬಾ ಪ್ರೀತಿ ಮಾಡ್ತಾಳೆ, ಆ ಹೆಂಗಾದ್ರೂ ಇರ್ಲಿ ನಾನು ಅಡ್ಜಸ್ಟ್ ಮಾಡ್ಕೊಂತೀನಿ ಅಂತ. That is also not good. And ಇನ್ನೂ ಒಂದು ಏನಂದ್ರೆ ಇದರಲ್ಲಿ ತಪಸ್ಸಿದೆ. ಕೆಲವೊಂದು ವಿಚಾರದಲ್ಲಿ ತುಂಬಾ ಜನ ನಾನು ನೋಡಿದೀನಿ, ಮೇಡಮ್ ಗೌರ್ಮೆಂಟ್ ಜಾಬ್ ಸಿಗ್ಬೇಕು, ಮೇಡಮ್ ನಾನು ಮನೆ ಕಟ್ಟಿಸ್ಬೇಕು, ಮೇಡಮ್ ನಾನು ಅನ್ಕೊಂಡಿರೋ ಹುಡುಗಿ ಜೊತೆ ಮದ್ವೆ ಆಗ್ಬೇಕು. ಸೊ ಇದಕ್ಕೆಲ್ಲ ತಪಸ್ಬೇಕು. ತಪಸ್ಸು ಅಂದ ತಕ್ಷಣ ನೀವು ತಪಸ್ವಿಗಳ ಕುತ್ಕೊಳ್ಳಿ ಅಂತ ಅಲ್ಲ, ಕೆಲವೊಂದು ಆ ನೀತಿ ನಿಯಮಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಕೆಲವೊಂದ್ಸತಿ ರಿಚುವಲ್ಸ್ ಹೇಳ್ತೀವಿ, ಕೆಲವೊಂದ್ಸತಿ ಚಿಕ್ಕ ಚಿಕ್ಕ ಮಾಡಿಫಿಕೇಶನ್ಸ್ ಹೇಳ್ತೀವಿ, ಅದನ್ನೆಲ್ಲ ನೀವು ಮಾಡ್ಕೊಂಡ್ರೆ ಅದೇ ತಪಸ್ಸು. ಎಕ್ಸಾಂಪಲ್ ನೈನ್ ಡೇಸ್ ರಿಚುವಲ್ಸ್ ಆಗಿರಬಹುದು, ಅಥವಾ ಸಿಕ್ಸ್ಟೀನ್ ವೀಕ್ಸ್ ರಿಚುವಲ್ ಆಗಿರಬಹುದು, ಅಥವಾ ಬ್ರಾಸ್ಲೆಟ್ಸ್ ಆಗಿರಬಹುದು, ಸ್ವಿಚ್ ವರ್ಡ್ಸ್ ಆಗಿರಬಹುದು, ಏನೋ ಒಂದು ಕೊಡ್ತೀವಿ. ಅದನ್ನ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ, ಅಂದ್ರೆ ತಪಸ್ ಮಾಡೋದ್ರಿಂದ you will get what you want. ಅದು ಒಂದು ಮೆಸೇಜ್ ಇದೆ.
ಇನ್ನು last but not the least message ಇಲ್ಲಿ ನನಗೆ ಬರ್ತಾ ಇರುವಂಥದ್ದು, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ ಫಸ್ಟು. ಇಲ್ಲಿ ನಿಮ್ಮ ಮೈಂಡ್ ಕ್ಲಟರ್ ಇದೆ, ಬಾಡಿ ಕ್ಲಟರ್ ಇದೆ, ತುಂಬ ಏನಂತಾರೆ ಮೋಡ ಕವಿದ ವಾತಾವರಣ ಅನ್ಬೋದು, ಆ ರೀತಿ ಕ್ಲಟರ್ ಇದೆ ಇಲ್ಲಿ. ಬಾಡಿ ಮೈಂಡ್ ಸ್ಪಿರಿಟ್ನ ಬ್ಯಾಲೆನ್ಸ್ ಮಾಡೋದು ಇಂಪಾರ್ಟೆಂಟ್ ಇದೆ. Because ಇಲ್ಲಿ ನೋಡಿ ಮಿರರಿಂಗ್ ಇದೆ, ಅಂದರೆ ಇಲ್ಲಿ ಎರಡು ವ್ಯಕ್ತಿ, ಇಲ್ಲಿ ಎರಡು ವ್ಯಕ್ತಿ, ಆದರೆ ಇಲ್ಲಿ ಧೂಮ್ರಾವತಿ, ಇಲ್ಲಿ ತಪಸ್. ಓಕೆ, ನಿನ್ನ ಒಳ್ಳೆಯ ಗುಣನ ಬೇರೆಯವ್ರು ಏನಾದ್ರು ಮಿಸ್ಯೂಸ್ ಮಾಡ್ಕೋತಿದ್ದಾರಾ? Correct correct your self. ಅಥವಾ ನೀನು ಬೇರೆಯವ್ರನ್ನ ಇನ್ಫ್ಲೂಯೆನ್ಸ್, ಅಂದರೆ ಅವ್ರ ಕೆಟ್ಟ ಗುಣ ಇದ್ರೂ ಅವರು ನನ್ನ ನೀನು ನಿನ್ನ ಜೀವನದಲ್ಲಿ ಇಟ್ಕೊಳಕ್ ಬಯಸ್ತಾ ಇದೆಯಾ? No, please release that. And ಕೆಲವೊಂದು ಬ್ಯಾಡ್ ಮೆಮೊರೀಸ್ನ ನೀವೇನಾದರೂ ಕ್ಯಾರಿ ಮಾಡ್ತಾ ಇದ್ರೆ ಪ್ಲೀಸ್ ಕ್ಲಿಯರ್ that. And ಮನೇನ ಕ್ಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ನಾನು ಸ್ಟಾರ್ಟಿಂಗು ಹೇಳಿದೆ, ಈಗಲೂ ಹೇಳಿದೆ. Some negative energy I am feeling ಎಲ್ಲರ ಮನೇಲೂ ಇದೆ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಕೆಲವೊಬ್ಬರು ಮನೇಲಿ ಏನು ಮಾಡಬಹುದು ಅಂತಂದರೆ ಕ್ಲೀನ್ ಮಾಡಿ, ಕಿಟಕಿ ಬಾಗಿಲೆಲ್ಲ ಒರೆಸ್ಕೊಳ್ಳಿ, ಒಂದು ಧೂಪ ಹಾಕಿ ಅಥವಾ ಒಂದು ಏರ್ ಫ್ರೆಶ್ನರ್ ಹಾಕಿ, ಸೇಜಿಂದ ಕ್ಲೆನ್ಸ್ ಮಾಡಿ, ಈ ರೀತಿ ಮಾಡ್ಕೊಳ್ಳಿ. ಯಾಕಂದರೆ ಅವಾಗವಾಗ ಒಂದು ರೀತಿ ಇದು ಏನಂತಾರೆ ಗೊತ್ತೋ ಗೊತ್ತಿಲ್ಲದೇನೋ ನೆಗೆಟಿವ್ ಎನರ್ಜಿ ಪಾಸ್ ಆಗಿರುತ್ತೆ ಬಾಗಿಲಿಂದ ಕಿಟಕಿಯಿಂದ. ಹಾಗಾಗಿ ಒಂದೆರಡು ರೀಡಿಂಗ್ಸ್ಗೆ ನಾನು ಒಂದೆರಡು ಮನೆಗೆ ವಿಸಿಟ್ ಮಾಡಿದ್ದೆ, ಅಲ್ಲಿ I can feel negative energies ಇತ್ತು. ಬಟ್ ಇಲ್ಲಿ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಮೇಡಮ್ ನಮ್ಮ ಮನೇಲಿ ಬಂದಿತ್ತಾ ಅಂತೆಲ್ಲ. ನೋ, it's just ಇದು, ಯಾಕಂದರೆ ನಾವು ನೇಚರಲ್ಲಿ ಇದ್ದೀವಿ, ನೇಚರಲ್ಲಿ ಏನಿದೆಯೋ ಅದು ಅದರ ಅದು ಕೆಲಸ ಅದು ಮಾಡ್ತಾನೆ ಇರುತ್ತೆ. ಬಟ್ ಅದಕ್ಕಾಗಿ ನಾವು ಏನೇನು ಚೇಂಜಸ್ ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳೇಬೇಕು. ಅದಕ್ಕೋಸ್ಕರ ಈ ಮೆಸೇಜ್ ನಾನು ನಿಮಗೆ ಕೊಟ್ಟಿರುವಂಥದ್ದು. ಇದು ಹನುಮಾನ್ ಮೆಸೇಜ್ ಆಗಿತ್ತು. ಈ ಮೆಸೇಜಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ಜಾಯ್ನ್ ಆಗ್ತೀನಿ. ಬಾಯ್.